ಬಳಗದ ಬಂಧುಗಳಿಗೆಲ್ಲ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ರಿಗೂ ದೀಪಾವಳಿ ಹಬ್ಬದ ಸಂಭ್ರಮ ಮುಗಿದು ಮತ್ತೆ ಮಾಮೂಲಿ ಜೀವನಕ್ಕೆ ಹಿಂತಿರುಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಪೂರಿ ಮತ್ತು ರಸಪಲ್ಯ ಅನ್ನೋ ಒಂದು ರೆಸಿಪಿ ತಂದಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ರಸಪಲ್ಯನ ನಾವು ಈ ಥರ ಮಾಡ್ತೀವಿ, ಅದನ್ನ ತೋರಿಸ್ತಾ ಇದ್ದೀನಿ. ಪಾತ್ರೆಗೆ ಒಂದು 4 ಲೋಟ ನೀರು ಹಾಕಿಬಿಟ್ಟು ನೀರು ಕುದಿಯೋಕ್ಕೆ ಇಟ್ಕೊಳ್ಳಿ. ನೀರು ಕುದೀತಾ ಇದೆ. ಈಗ ಒಂದು ಈರುಳ್ಳಿ ಹಚ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಒಂದು ಆಲೂಗಡ್ಡೆ ಹಚ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಬಟಾಣಿ ಹಾಕೋತಾ ಇದ್ದೀನಿ, ಹಸಿ ಬಟಾಣಿ. ಬೇರೆ ಯಾವುದೇ ಕಾಳನ್ನು ಕೂಡ ನೀವು ಹಾಕೋಬೋದು, ನೆನೆಸಿಟ್ಬಿಟ್ಟು ತೆಗೆದು ಹಾಕೋಬೋದು. ಇದೆಲ್ಲ ಬೇಯ್ಕೊಳ್ಳಿ ನೀರಲ್ಲಿ ಚೆನ್ನಾಗಿ. ಹೋಳುಗಳು ಬೆಂದಿದೆಯಾ ನೋಡ್ಕೊಳ್ಳೋಣ. ಒಂದೆರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಈಗೆಲ್ಲ ಹೋಳುಗಳು ಬೆಂದಿದೆ, ಒಲೆ ಆಫ್ ಮಾಡ್ಕೊಳ್ಳೋಣ. ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ನಿಮಿಷ ತೆಂಗಿನಕಾಯಿ ತುಂಡುಗಳೊಟ್ಟಿಗೆ ಮಸಾಲೆನ ಸೇರಿಸಿ ಕೈ ಆಡಿಸ್ಕೊಳ್ಳಿ, ಸ್ವಲ್ಪ ಬೆಚ್ಚಗಾಗಲಿ. ಈಗ ಇದೇ ಬಾಣಲೆಗೆ ಒಂದು 4-5 ಲವಂಗ, ಒಂದು ತುಂಡು ಚಕ್ಕೆ, ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದನ್ನು ನಾನು ಮಸಾಲೆ ಹಾಕೋಬೇಕೆ ಹುರ್ಕೋಬೇಕಿತ್ತು, ಲವಂಗ ಇರಲಿಲ್ಲ, ಪುನಃ ತರಿಸ್ಬಿಟ್ಟು ನಾನು ಹುರಿತಾ ಇದ್ದೀನಿ. ಈಗ ಮಸಾಲೆ ಆರಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಹುರ್ಕೊಂಡು ಲವಂಗ ಚಕ್ಕೆನೂ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸಲ ಇದನ್ನು ಮಿಕ್ಸಿ ತಿರುಗಿಸ್ಕೊಂಡು ಆಮೇಲೆ ನೀರು ಹಾಕಿ ರುಬ್ಕೊಳ್ಳೋಣ. ನೋಡಿ, ಮಸಾಲೆ ರುಬ್ಕೊಂಡಾಗಿದೆ ನಾನು. ನೋಡಿ, ಪಾತ್ರೆಯಲ್ಲಿರೋ ಹೆಚ್ಚುವರಿ ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ಮತ್ತೆ ಸ್ಟವ್ ಹಚ್ಕೊಂಡ್ಬಿಟ್ಟು ನಾವು ಹರ್ಕೊಂಡಿರೋ ಮಸಾಲೆ ಹಾಕ್ಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪ ಹುಣಸೆ ನೀರು ತೆಗೆದಿಟ್ಕೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ ನಾನೀಗ. ಬೆಲ್ಲ 2 ದೊಡ್ಡ ತುಂಡೆ ಹಾಕೋತಾ ಇದ್ದೀನಿ ನಾನು. ಈ ರಸಪಲ್ಯ ಸ್ವಲ್ಪ ಹುಳಿ ಸಿಹಿ ಇರುತ್ತೆ, ಹೀಗಾಗಿ ಸ್ವಲ್ಪ ಬೆಲ್ಲ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಅರಿಶಿನ. ನೋಡಿ, ಇದರಲ್ಲಿರೋ ಹೆಚ್ಚು ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಲ್ಲ, ಅದನ್ನೇ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಈಗ ಆ ನೀರನ್ನೇ ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಒಂದು ಕುದಿ ಬರೆಸಿ ಒಲೆ ಆಫ್ ಮಾಡಿ ಒಗ್ಗರಣೆ ಹಾಕ್ಕೊಳ್ಳೋಣ. ಕರಿಬೇವೆಲ್ಲ ಹಾಕ್ಕೊಳ್ಳೋಣ. ಈಗ ರಸಪಲ್ಯ ಕುದ್ದು ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಬಿಡೋಣ. 3 ಎಸಳು ಬೆಳ್ಳುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಒಣಮೆಣಸು ಸ್ವಲ್ಪ, ಸ್ವಲ್ಪ ಇಂಗು.
ಈಗ ರೆಡಿಯಾದ ಒಗ್ಗರಣೆನ ಹಾಕ್ಕೊಳ್ಳೋಣ. ಒಂದೊಳ್ಳೆ ರಸಪಲ್ಯ ತಯಾರಾಗಿದೆ. ಇದು ಪೂರಿಗೆ ಬಹಳ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಚಪಾತಿ ರೊಟ್ಟಿಗಳಿಗೆ ಕೂಡ ನೀವು ಹಾಕ್ಕೋಬೋದು, ಆದರೆ ಪೂರಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ರಸಪಲ್ಯ. 3 ಕಪ್ಪಷ್ಟು ಗೋಧಿ ಹಿಟ್ಟು ನಾನು ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾದಷ್ಟು ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೂರಿ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಪೂರಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಸ್ವಲ್ಪ ಮೆದುವಾದರೂ ಸ್ವಲ್ಪ ಹಿಟ್ಟು ನೀರಾದ್ರೂ ಎಣ್ಣೆ ಕುಡಿದ್ಬಿಡುತ್ತೆ. ನೋಡಿ, ಪೂರಿ ಹಿಟ್ಟು ನಾನು ಕಲಿಸ್ಕೊಂಡಾಗಿದೆ. ನೀವು ಪೂರಿ ಮಾಡೋ ಒಂದು 15 ನಿಮಿಷ ಮೊದಲು ಕೂಡ ಈ ಹಿಟ್ಟನ್ನು ಕಲಿಸ್ಕೋಬೋದು. ಆದಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೋಡಿ, ಹಿಟ್ಟನ್ನೆಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಲಟ್ಟಿಸ್ಕೊಳ್ಳೋಣ. ನಾನು ಹಿಟ್ಟಾಕಿ ಲಟ್ಟಿಸ್ಕೊಳ್ಳಲ್ಲ, ಎಣ್ಣೆ ಹಾಕಿ ಲಟ್ಟಿಸ್ಕೊಳ್ಳೋದು. ನೋಡಿ, ಪೂರಿ ಎಲ್ಲ ಲಟ್ಟಿಸಿಟ್ಕೊಂಡಿದ್ದೀನಿ ನಾನು. ಈಗ ಎಣ್ಣೆಲಿ ಹಾಕಿ ಕಾಯಿಸ್ಕೊಳ್ಳೋಣ. ಎಣ್ಣೆ ಹಾಕಿ ಪೂರಿ ಲಟ್ಟಿಸ್ಕೊಳ್ಳೋದ್ರಿಂದ ನಾವು ಕಾಯಿಸ್ಲಿಕ್ಕಿಟ್ಟ ಎಣ್ಣೆ ಅಷ್ಟು ಗಲೀಜಾಗಲ್ಲ. ನೀವು ಹಿಟ್ಟಾಕಿ ಲಟ್ಟಿಸ್ಕೊಂಡ್ರೆ ಹಿಟ್ಟಿನ ಪುಡಿ ಎಲ್ಲ ಎಣ್ಣೆಲಿ ಹಾಕ್ಬಿಟ್ಟು ಎಣ್ಣೆ ಮತ್ತೆ ಯಾವುದಕ್ಕೂ ಯೂಸ್ ಮಾಡ್ದಂಗೆ ಆಗುತ್ತೆ. ಇದೇ ಥರ ಎಲ್ಲ ಪೂರಿನೂ ಕಾಯಿಸ್ಕೊತಾ ಇದ್ದೀನಿ ನಾನು. ನೋಡಿ, ಪೂರಿಗೆ ಸ್ವಲ್ಪ ರಸಪಲ್ಯ ಮತ್ತು ಈರುಳ್ಳಿ ಸಲಾಡು ಇಟ್ಕೊಂಡಿದ್ದೀನಿ ನಾನು. ಈರುಳ್ಳಿ ಸಲಾಡು ಬಹಳ ಚೆನ್ನಾಗಿ ರುಚಿ ಕೊಡುತ್ತೆ ಪೂರಿಗೆ.
ಸಾಮಾನ್ಯವಾಗಿ ರಸಪಲ್ಯ ಅಂದ ತಕ್ಷಣ ಸ್ವಲ್ಪ ನೀರಾಗಿ ತೆಳ್ಳಗೆ ಮಾಡ್ಕೋತಾರೆ, ಅಂದರೆ ಸ್ವಲ್ಪ ರಸರಸವಾಗಿರೋ ಥರ. ನಾನಿಲ್ಲಿ ಹುಳಿ ಥರ ಮಾಡಿ ತೋರಿಸಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ರಸಪಲ್ಯನ ಇದೇ ಥರ ಮಾಡೋದು ನಾವು. ಇದೊಂಥರ ಮೆಥಡ್ ಇರಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.